ಅಲ್ಲ, ನಾ ಏನಂದಿರ್ಬೇಕು ನೋಡು. ನೋಡ್ರಿ ಇಲ್ಲಿ ನಿಂತಿರಿ, ನಾ ಏನಂದೀವಿ? ಅಲ್ಲ, ನಿಮ್ಮ ಅಣ್ಣ ಹೇಳ್ದ ಅರ್ಥ ಆಲಕತ್ತದೋ ಇಲ್ಲವಾ ಅಂತ ನಾ ಕೇಳಿದ್ರ ಮತ್ತೆ ನಿಮ್ ನಿಮ್ಮ ಆಗ ತಂಗಿದ್ದಕ್ಕೆ ನಮಗೆ ಅಂತ ಅವಳು ಎಂಟ ಕರ್ ಬಿದ್ದಿರ್ಬೇಕು.
ನಾ ಮಾತಾಡಕತ್ತೀನಿ, ನಡ್ಬರ್ಕ್ ಮಾತಾಡ್ಬೇಡ, ಸುಮ್ಮಿರು.
ಅಲ್ಲ ಅಲ್ಲಕ್ ನಾ ಏನಂದೆ?
ಈಗ ಸುಮ್ಮನೆ ನಿಂತಿ ಉಳ್ಕೋತಿ, ಇಲ್ಲಿ ಕೆಲವು ಮುರಿಯಾಗ ಓದಿತೀನಿ ಮತ್ತೆ ನಿನಗೆ.
ಏನ್ರ ಮಾಡಿ ಹಾಗುಂಡಿ ಬಿಟ್ಕೊಂಡು ಹೋರ ಕಡೆ. ಯಾಕ ಸುಮ್ಮನೆ ಕಿಸಿ ಆಟ ನೋಡಿ ಏನಕ್ಕೆ ಮಾಡ್ಕೊಂಡು ಹಾಳಾಗಿ ಹೋಗ್ಲಕ್ಕ ಕಡೆ.
ಯವ್ವ ಹೇಳು, ನೀ ಯಾಕೆ ಸುಳ್ಳು ಹೇಳಿದಿ ನನ್ನ ಮುಂದೆ? ಅವ್ರಿಬ್ರಿಗೆ ನಾ ಗಂಡ ಹೆಂಡತಿಗೆ ಅನ್ನಕತ್ತಿಲ್ಲ. ನೀ ನನ್ನ ಮುಂದೆ ಸುಳ್ಳು ಹೇಳಿ ಸಮಯ ನಾನು ನಿನ್ನ ಕೇಳಕತ್ತೀನಿ. ಅವ್ರಿಬ್ರಿಗೆ ಗಂಡ ಹೆಂಡತಿ, ಅವ್ರ ಜೀವನ, ಅವ್ರ ಸಂಸಾರ, ಅವ್ರ ಮರ್ಜಿ, ಅವ್ರು ಎಲ್ಲೇ ಸುತ್ತಾಡಲಕ್ಕ ಎಲ್ಲೇ ತಿರುಗಡೆ ಬರಲಕ್ಕ, ನಾ ಅದನ್ನು ಎಲ್ಲಿ ಹೋಗಿರಿ, ಯಾಕೆ ಬಿಟ್ರಿ, ಏನು ಬಿಟ್ರಿ ಅಂತ ನಾನು ನಿನ್ನ ಕೇ ಅವ್ರಿಗೆ ಕೇಳಂಗಿಲ್ಲ. ಅವ್ರು ಕೇಳೋ ಹಕ್ಕು ಆಗಲಿ ಅಧಿಕಾರ ಆಗಲಿ ನನಗಿಲ್ಲ.
ಅಯ್ಯ ನನ್ನ ದಡಿತಲಿ, ಹೌದಲ್ಲ, ಇಟ್ಟದಿಂತ ನಾ ಅದನ್ನ ವಿಚಾರ ಮಾಡಿಲ್ಲ. ಅಲ್ಲ, ನನ್ನ ಗಂಡನ ಮೇಲೆ ನಾನು ನಡೀತೀನಿ ಬಳಕ ಇವ್ರಿಗೆ ಯಾಕೆ ಅನ್ಸ್ಬೇಕು? ಹಾ, ನಾ ಎಲ್ಲಿ ಹೋದ್ರೇನು ಎಲ್ಲಿ ಬಿಟ್ರೆ ನನ್ನ ಗಂಡನ ಜೊತೆ ನಮ್ಮ ಅವ್ವನ ಜೊತೆ ನಾ ಹೋಗಿನಿ ಅಂದಮೇಲೆ ನಾ ಯಾಕೆ ಇಟ್ಟು ಅಂಜಿ ನಿಂತೀನಿ? ಇಟ್ಟಕ್ಕೂ ಮಾತಾಡೋ ಸುಮ್ಮನೆ ಯಾಕೆ ನಿಂತಿರ್ಬೇಕು ನಾ?
ಅಲ್ಲ, ಇನ್ನ ಕೇಳ್ಕೊಳಕತ್ತಿ ಆಟ ಶಾಣಿನೇ ಇದ್ರಿ ತಾಯಿ ಮಗಳು ಏನು ಮಾಡೋದಿಲ್ಲ.
ಇದ್ರೊಂದು ನಾ ಇದ್ದಿಟ್ಟದಾಗ ನಂದಿಟ್ಟು ಇಡ್ಲಿ ಅಂತ ಬಂದು ಬರ್ತಾನ ಸುಮಿಂದ್ರ. ಹೌದಣ್ಣ, ನಿನ್ನ ಬಾಯಲ್ಲಿ ಬತ್ತಲ್ಲ, ನಾವಿಬ್ರು ಗಂಡ ಹೆಂಡ್ತಿಯಪ್ಪ, ನಾವೇನ್ ದುಡಿಯೋದೇ ಮಾಡಲಕ್ಕ ನಮ್ಮ ಸಂಸಾರಕ್ಕ ಎಲ್ಲಾರ ಹೋಗ್ಲಕ್ಕ ಎಲ್ಲಾರು ಬಿಡಲಕ್ಕ, ಅದನ್ನೆಲ್ಲ ನಿಮ್ಗೆ ಹೇಳಿ ಕೇಳಿ ಮಾಡಿ ಹೋಗ್ಬೇಕೇನು ನಾವು? ಅಲ್ಲ, ಇಟ್ಟಕ್ಕೂ ನಿನಗೆ ಹೆಂಗಕ್ಕೆ ಅವು ನನಗೂ ಹಂಗೆ ಹೋದಾಳಕಿ. ನಮ್ಮ ಅವ್ವ ನಾ ಹೊರ ಕರ್ಕೊಂಡು ಹೋದ್ರೆ ಏನಾಯ್ತು, ನಮ್ಮ ಅವ್ನೇ ನನಗೆ ಹೊರ ಕರ್ಕೊಂಡು ಹೋದ್ರೆ ಏನಾಯ್ತು, ಎಲ್ಲ ನಿಮ್ಗೆ ಹೊರದೇ ಒಪ್ಪಿಸ್ಬೇಕೇನು ನಾವು? ಅಯ್ಯೋ ದೇವ್ರೆ, ಏನು ಮಾಡೋದ್ರ ಸುಮ್ಮನೆ ಬಿಟ್ಟು ಕೇಸಿಂದ ಬ್ಯಾರೆ ಏನ ಕೇಳಕ್ ಹೋಗಿ ಇನ್ನು ಬೇರೆ ಏನ ಆಕಿನ ಕೈಯಾಗ ಮಾತು ಎತ್ತು ಕೊಟ್ಟು ಕೇಸಿನ ತಾಯಿ ಬಾಯಿ ಮುಚ್ಕೊಂಡ್ರಂಗಾಯ್ತು ನೋಡು. ಏ ಏನನ್ನಪ್ಪ ಮಂದಿ. ಯಾಕ ಮಾಮಂಗೆ ಮತ್ತೆ ಯಾವುದು ಬೇರೆ ಮಾತಾಡಿರ್ಲಿಲ್ಲ. ಹ್ಞೂ, ನಾನು ಅದೆಲ್ಲ ಕತ್ತೀನಿ. ಅಲ್ಲ, ಏನ ಮಾತಾಡಕ್ ಹೋಗಿ ನೀನ ಮಾತಾಡಿ ಕೇಸಿನ ಹಗ್ಗ ಕಟ್ ಕೈ ಕಟ್ಟಿಸ್ಕೊಂಡಂಗೆ ಆಯ್ತಿದು. ನೀ ಏನ ಆಸೆ ಇಟ್ಕೊಂಡಿದ್ದಿ ಅದೇನ ಅಲಕತ್ತ ಬಾ ಅಂತೀಯೇನು?
ನೋಡವ, ನೀ ನನಗಿದು ಮಾತು ಕೇಳಕ ನಾ ನಿನಗೆ ಏನು ಅಂದಿನೇನು, ನಿನಗೆ ಗಂಡಗಂದಿನೇನು, ಯಾಕೆ ಹೋಗಿರಿ, ಎದ್ರ ಸಮಯದ ಹೋಗಿರಿ ಅಂತ ಹೇಳಿ? ಇಲ್ಲ, ನಮ್ಮ ಅವ್ಗೆ ನಾ ಕೇಳಕತ್ತೀನಿ. ಅಂದ್ರೇನು, ನಮ್ಮವ್ವ ಎಲ್ಲಿಗೆ ಹೋದ್ರು ಎಲ್ಲಿ ಬಿಟ್ರು ಇಂತಲ್ಲಿ ಹೋಗಿ ಬರ್ತೀನಪ್ಪ ಅಂತ ಹೇಳ್ಸಿದ್ರೆ ನಮ್ಗೆ ರಾತ್ರಿನೇ ಹೇಳ್ತೀವಿ ಒಂದು, ಇಲ್ಲ ಮುಂಜಾನೆ ಹೋಗು ಹೇಳ್ದಾಗ ಹೇಳಕ್ಕೆ ಒಂದು. ಈಗ ರಾತ್ರಿ ಹೇಳಿಲ್ಲ, ಹೋಗು ಹೇಳ್ದಾಗ ಹೇಳಿಲ್ಲ. ಈಗ ನಮ್ಗೆ ಗೊತ್ತಿಲ್ಲಾರ್ದಂಗೆ ಹೋಗಿ ವಾಪಸ್ ನಾವು ಇಲ್ಲಾರ್ದಾಗ ಹೊಳ್ಳಿ ಮನೆ ಬಂದು ಸೇರ್ಬೇಕನ್ನಂಥದ್ದು ಏನಿತ್ತು? ನಮ್ಮ ಅವ್ಗೆ ನಾ ಅದನ್ನ ಕೇಳಕತ್ತೀನಿ.
ಅಲ್ಲಪ್ಪ, ನಿಮ್ಮ ಅವ್ವ ನೀ ಅದನ್ನ ಕೇಳಕತ್ತಿ ಖರೆ, ಆಕೆ ನನಗೂ ಅವನೇ ಇಲ್ಲ. ನಾ ಎಲ್ಲಿ ನಮ್ಮ ಅವ್ವನ ಹೊರಗೆ ಕರ್ಕೊಂಡು ಹೋಗ್ಬಾರ್ದ? ಹೇಳಲ್ಲ ಮತ್ತೆ ಅವು ಅಲ್ಲೇನು ಬ್ಯಾಸ್ರಾಗಿತ್ತಪ್ಪ ತಿರ್ಗಾಡಕ್ ಬರಕ್ ಹೋಗಿ ಅಂತ ಹೇಳ. ಅಲ್ಲ, ನಿನ್ ನಿಮ್ಮ ಸಂಸಾರಕ್ಕ ನಿಮ್ಮ ಸಂಸಾರ ವಿಚಾರಕ್ಕಾದ್ರ ನಿಮಗೆ ಹೇಳಿ ಕೇಳಿ ಮಾಡಿ ಹೋಗ್ಲಿ ಬಿಡು, ಅದೊಂದು ಮಾತು ಬೇರೆ. ಈಗ ನಾ ಬಂದೀನಿ, ಈಗ ನಮ್ಮ ಅವ್ವನ್ನ ನಾ ಕರ್ಕೊಂಡು ತಿರ್ಗಾಡಕು ಅದಕ್ಕೂ ನಿಮ್ಗೆ ಹೇಳ್ಬೇಕು ಕೇಳ್ಬೇಕು ಅಂತಂದ್ರ ಅಂದ್ರೆ ಎಂಥದೇಪ್ಪ ಇದು ಮಾತು ನಿಮ್ಮದು?
ಅದು ನನಗೇನು ಬೇಡವಾ, ನಿಮ್ಮ ನಿನ್ನ ಬಗ್ಗೆದಾಗ ನಾ ಮಾತಾಡಕತ್ತಿಲ್ಲ, ನಿನ್ನ ಸಂಸಾರ ಬಗ್ಗೆದಾಗೂ ನಾ ಮಾತಾಡಕತ್ತಿಲ್ಲ, ನಮ್ಮ ವಿಷಯ ನಮ್ಮ ಒಂದು ವಿಷಯ ನಾ ಮಾತಾಡಕತ್ತೀನಿ. ಯವ್ವ ಹೇಳಿ, ನನಗೆ ಯಾಕೆ ಹೇಳಿಲ್ಲ ನೀನು? ನೀ ಯಾಕೆ ಹಿಂಗೆ ಕದ್ದಿಲೆ ಹೋಗಿ ಕದ್ದಿಲೆ ಬಂದ್ರೆ ಬರೋರ್ ಗಪ್ಪೆ ಮಾಡಿದಿ? ನನಗೆ ಅದು ಗೊತ್ತಾಗಬೇಕಟ್ಟೆ.
ಹಾ, ಅದನ್ನ ಕೇಳ್ರಿ ಮೊದಲ. ಯಾಕ ಸಿಗಿಬಿತ್ತು.
ನೋಡ್ದೆ ಮಗಳ, ನೋಡ್ದೆ ಎಟ್ರ ಮಟ್ಟಿಗೆ ಮಾತಾಡ್ತಾರತ್ತ ನೋಡ್ದೆ ಇವರು. ಅಲ್ಲ, ನಿನ್ ಜೋಡಿ ನಾ ತಿರುಗಾಡಕ್ ಹೊರಗೆ ಬರ್ಬೇಕಾದ್ರೆ ಇವ್ನಿಗೆ ಹೇಳಿ ಕೇಳಿ ಬರ್ಬೇಕಂತ ನೋಡು ನೋಡು ಅವ್ನ ಮಾತು ಕೇಳ್ದೆ ಆ ಮಗಳ ನೀನು. ಅಲ್ಲ, ಹೆಂಡ್ರ ಹಚ್ಚಿ ಕಲಿಸಿರ್ಬೇಕು ಅವ್ರಿಗೆ, ಅದಕ್ಕ ಮಾತಾಡಕತ್ತಾನ ನನಗ ಇಟ್ಟು.
ಯವ್ವ, ನೀ ಎಲ್ಲಿದಾವ ಮಾತು ಒಯ್ದು ಎಲ್ಲಿಗೂ ಹಚ್ಚಬೇಡ, ನಾ ಹೇಳ್ತೀನಿ ನೋಡಿಗೆ.
ಮಾವರ, ಅವ್ರು ಎಲ್ಲಿ ಒಯ್ದು ಎಲ್ಲಿ ಹಚ್ಚಕತ್ತಿಲ್ರಿ. ಅದು ಏನೋ ಸಣ್ಣ ವಿಷಯನೇ ನೀವೇನಾರ ತಗೊಂಡು ಏನು ಏನೋ ಆತರಲ್ರಿ, ಕಡ್ಡಿ ಒಯ್ದು ಗುಡ್ಡ ನೀವು ಮಾಡಾಕತ್ತೀರಿ. ಅತ್ತಿಯರ್ದಾಗ್ಲಿ ನಮ್ದಾಗ್ಲಿ ಏನು ತಪ್ಪಿಲ್ಲ. ಈಗ ನೀವು ಮಾತಾಡಕತ್ತಿಲ್ರಿ, ಎಲ್ಲಾ ತಪ್ಪು ನಿಮ್ದ್ರಿ.
ಯಾಕ ಏನು ಇದು ಮಾತು ಹಿಂಗೆ ತಿರುಗಿ ಮುರುಗಿ ಹಾಕ್ಲಕತ್ರಲ್ಲ ಇವರು? ನನಗೂ ಅದೇ ಗೊತ್ತಾಗಲ್ತ. ಅಲ್ಲ, ಈ ಮತ್ತೊಂದು ಏನು ಹೊಸ ನಾಟಕ ಮಾಡಕತ್ರಿ ಇವರು. ಇವ್ರು ಮಾಡಕತ್ ನಾಟಕಕ್ಕೆ ನನಗೆ ಗಂಡ ಏನು ಮಾತಾಡಲ್ಲ ಇನ್ನು ಮುಂದೆ. ನನಗನ್ಸೋ ಮಟ್ಟಿಗೆ ಸುಮ್ಮ ಹೊಕ್ಕ ನೋಡ್ಬೇಕ ಹೊರಗೆ ಏನಾರ ಮಾಡ್ಕೊಂಡು ಕಿಸಿ ಊರ ಕಡೆ ಅಂತ ಹೇಳಿ. ಅಲ್ಲ, ಸಿಗಿಬಿದ್ರ ಕಾಳ್ರತ್ ನಾ ಮಾಡಿದ್ರ ಇವ್ರೇನು ಹೊಸ ನಾಟಕ ಮಾಡಿ ತಪ್ಪಿಸ್ಕೊಳ್ಳಂಗೆ ಕಾಣ್ತಾರಕ್ಕ. ಹ್ಞೂ, ನನಗೂ ಹಂಗೆ ಅನ್ಸ್ಲಕತ್ತೈತೆ. ಯಾರದಾರ ಯವ್ವ ಯವ್ವ ಇಲ್ಲಿ ನನ್ನ ಕೇಳೋರು? ನನ್ನ ಮಗ ಇದ್ದವನೇ ಎಟ್ ನಾನು ಮಾತಾಡಕತ್ತಾನಂದ್ರ ಮಂದಿ ಎಟ್ ಮಾತಾಡ್ಲಕ್ಕಿಲ್ಲ ಯವ್ವ. ಮನ್ಯಾಗಿದ್ದ ಸಂಸ್ಥೆ ಎಟ್ ಮಾತಾಡ್ಲಕ್ಕಿಲ್ಲ ನನಗ. ನನ್ನ ಮಗನೇ ನನ್ನ ನಂಬವಲ್ಲ ಯವ್ವ. ನಾ ಎಲ್ಲ ಏನೋ ಹೋಗಿ ಮಾಡಿ ಬಂದಿನಿ, ನನಗಪ್ಪ ಮಾತಾಡಕತ್ತಾನಿವ ನನಗ.
ಅಲ್ವೇ ಯವ್ವ, ಆ ನಾ ನಿನಗೆ ಅನ್ನಕ್ ನಾ ಏನು ಅಂತೀನಿ, ಕೇಳಾಕತ್ತೀನಿ, ಹೇಳಿದ್ರ ಆಗ ಹೊಕ್ಕದ ಅಂತ ಪರಿ ಯಾಕೆ ನೀನು ಅವನು ಮನ್ಯಾಗ ಏನದ ಹಾಡಿಡ್ಕೊಂಡು ಹೇಳಕತ್ತಿ ಹಿರಿ ಮನುಷ್ಯಳಾಗಿ ಗಪ್ಪತಿ ಇಲ್ಲ ನೀನು ಅವನು.
ಅಲ್ಲ ಆಯ್ತು, ಮತ್ತ ನಿಮ್ಗೆ ಹೇಳಾರ್ದೆ ಕೇಳಾರ್ದೆ ತಿರ್ಗಾಡ್ಲಕ್ಕೂ ಏನದ ಇದು ಇಲ್ಲಂದ್ರೆ ಆಕಿ ಸ್ವಾತಂತ್ರ್ಯ ಇಲ್ಲಂದ್ರೆ ಹೆಂಗೆ ಹೇಳ ಮತ್ತ? ಅಳ್ಳಾರ್ದೆ ಮತ್ತೆ ಮಾಡ್ಬೇಕಿನ್ನಕಿ.
ಅಲ್ಲವಾ, ಹೊಟ್ಟೆ ಸುಳ್ಳು ಹೇಳ್ತಿರಲ್ಲ ಮೋವಿದ್ದಕ್ಕಿ. ಅದಕ್ಕೆ ಏನಾದ್ರು ಕೇಳಿದ್ಗಳೇನೇನದ ಇವ್ರು ನೋಡಿದ್ರೆ ಮುಂಜಾನೆ ಹೋಗಳ ಅಂತಂದ್ರು, ಅವ್ರು ನೋಡಿದ್ರ ಏನೇ ಈಗ ಹೋಗಿವಿ ಅಂತಂದ್ರು. ಅದಕ್ಕೆ ಮತ್ತೆ ನನಗೇನ ಬ್ಯಾರೆದ ಏನು ಎಂತ ತೈಸಿಂದ್ರ ಬ್ಯಾರೆ ಥರ ತಲೆ ಹೊಳಿತು, ಅದಕ್ಕೊಂದು ಮಾತು ಕೇಳ್ಬೇಕಂತ ಕೇಳಿದ್ನೇವ. ಅದು ಅದ ಒಂದು ಮಾತಿಗೆ ನಮ್ಮ ಹಿಂಗೆ ಅಳ್ತಾಳೋ ರಂಬಾ ರೂಢಿ ಮಾಡಿದ್ರೆ ನನಗೆ ಗೊತ್ತಿಲ್ಲ ಬಿಡವ.
ಏನಪ್ಪ, ನಾ ಏನು ಸುಳ್ಳು ಹೇಳಪ್ಪ ನಿಮಗ? ನಿಮ್ಮ ಮುಂದೆ ನಾ ಸುಳ್ಳು ಹೇಳಿ ಎಲ್ಲಿ ಹೋಲೆ ಅಪ್ಪ? ಅದು ಏನ ಹಂಗ ಅನ್ನಕ್ ಹೋಗಿ ಹಿಂಗನ್ಯಾ, ಮತ್ತೆ ನೀ ಏನದ ಅದನ್ನೇ ಹಿಡ್ಕೊಂಡು ಕೂತಿದ್ ನೋಡಿ, ಎಲ್ಲೆಲ್ಲಿ ಬಿಡವಲ್ಲಿ.
ಏ ನಿನ್ನ ಅವನು ಹೋಲ್ ಬಿಡು, ಆಯ್ತು, ಹೋಗಿ ಬಂದಿನ ಅಂದ್ರಲ್ಲ ಮುಗೀತು. ಆ, ಇದು ನನ್ ರೊಕ್ಕ ಬೇಕಾಗವ, ಮನೆ ಕೊಟ್ಟಿನ ರೊಕ್ಕ ಕೊಡು ಒಂದಿಸು.
ಯಾಕ ಬಾಯಾಗ ಋಣ ಹೋತಾವ, ಬಾಯ್ ಮುಚ್ಚ. ಅಲ್ಲ, ತಾಯಿ ಮಗಳು ನಾಟಕ ನೋಡ್ದೆ ಹ್ಯಾಂಗ ಮಾಡಿದ್ರು. ಹ್ಞೂ, ನನ್ನ ಗಂಡ ಒಮ್ಮೆ ಬಾಯಿನ ಮುಚ್ಚಿಕಿಸಿದ್ರ ಸುಮ್ಮ ಹಂಗೆ ಮಾತಾಡಿದ್ರಲ್ಲ. ಏನು ಮಾಡೋಕ್ಕಾಗಲ್ಲ, ಯಾಗ ಒಂದಲ್ಲ ಒಂದಿನ ಹೊರಗೆ ಬೀಳ್ತಾನ, ಸುಮ್ಮನಿರ್ಬೇಕಟ್ಟೆ. ಇದು ಯಾವಾಗ ಹೊರಗೆ ಬೀಳ್ತದೋ, ನಾವ್ ಯಾವಾಗ ನೆಮ್ಮದಿ ಕಾಣ್ತೀವೋ, ದೇವ್ರೇ ನಮ್ಮನ್ನ ನೀನೇ ಕಾಪಾಡ್ಬೇಕಪ್ಪ.
ಹೋಗ್ಯವ ಜಲ್ದಿ, ನಾ ಹೋಗ್ಬೇಕು ಹೊರಗ.
ತಡಿಯಪ್ಪ, ತಂದು ಕೊಡ್ತೀನಿ. ನೋಡಪ್ಪ ಅಣ್ಣ, ನೀ ಅವ್ರು ಇವ್ರ ಮಾತು ಕೇಳಿಸಿದ್ರೆ ಏನದ ಅವು ಮಾತಾಡೋಕೆ ಮೊದಲ ವಿಚಾರ ಮಾಡು. ಹ್ಞೂ, ನೀ ಎಲ್ಲಾರ ಏನದ ಅವ್ರ ಮಾತಾ ಇವ್ರ ಮಾತಾ ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ ಸೀಂದ್ರೆ ಏನದ ಆಕೆ ಮುದುಕಿಗೆ ಎಲ್ರ ಏನಾರ ಅನ್ನಕತ್ರ ನಡೆಯಂಗಿಲ್ಲ ನೋಡ. ಈಗ ಹೇಳ್ತೀನಿ, ಈಗ ಚಂದ ಇಟ್ಕೊಳಕಿದ್ರೆ ಇಟ್ಕೊಳ್ಳಿ, ಇಟ್ಕೊಳಿಕಂದ್ರೆ ಏನದ ನನ್ನ ಜೊತೆ ಕಳಿಸ್ಬಿಡ್ರಿ ನಮ್ಮ ಊರಿಗೆ. ನಾ ನಮ್ಮ ಊನ ಏನದ ಕರ್ಕೊಂಡೋಗಿ ಇಟ್ಕೋತೀನಿ.
ಹ್ಮ್ ಒಯ್ದಿಟ್ಕೋತಾ ಆತು, ಒಯ್ದಿಟ್ಕೋತಾ. ತಾನೇ ಇಲ್ಲಿ ಬಂದು ಬಿದ್ದಾಳ, ಮತ್ತೆ ಏನೇನದ ತಮ್ಮ ಅವ್ವನ ತಮ್ಮ ಮನ್ಯಾಗ ಇಟ್ಕೊಳಕತ್ತಿಕ್ಕಿ. ಹ್ಞೂ ಮಕ್ಕ ನೋಡ್ರಿ ಕಿದ ಮಕ್ಕ ಹೆಂಗತಿ.
ನಾ ಯಾಕೆ ಹಂಗಾಗಿ ಮಾತಾಡ್ಲವ ನಮ್ಮ ಅವ್ಗ? ಅಲ್ಲ, ನಮ್ಮ ಅವ್ವ ನಿಮ್ಮ ಮನೆಗೆ ಕಳಿಸ್ಲಕ್ಕ ನಮ್ಮ ತೆಲಿಗಿಲಿ ಕಟ್ಟದನು? ನಮ್ಮ ಅವ್ಗ ನಮಗೆ ದುನಿಯಾದ ಸಾವಿರ ಇರ್ಲಕ್ಕ ಅದನ್ನೆಲ್ಲ ನೀ ಏನು ಕೇಳ್ತೇವ? ಅಲ್ಲ, ನಮ್ಮ ಅವ್ಗ ಅನ್ನೋ ಅಧಿಕಾರ ನಮಗಿಲ್ಲನ? ನಿನಗೆ ಹೆಂಗೆ ಅವು ಅಳತೆ, ನಿನ್ಗೆ ಅನ್ನೋ ಅಧಿಕಾರ ಅದ, ಹಂಗೆ ನಮಗೂ ಅವು ಅಳಕಿ ನಾವು ಅನ್ನೋ ಅಧಿಕಾರ ಅದ ಅಂತೀವಿ. ಅದನ್ನೆಲ್ಲ ನೀ ಏನು ಕೇಳ್ತೇವ? ನೀನು ನಾಲ್ಕು ದಿನ ಬಂದಿ ಅಂದ ಬಳಕ ನಾಲ್ಕು ದಿನ ಹೆಂಗಿರ್ಬೇಕು ಹಂಗಿದ್ದು ಹೋಗು.
ಅಂದ್ರೇನು, ನಾ ಇಲ್ಲಿ ಬಂದು ಕಿಸಿನ ಏನದ ನಿಮ್ಗೆ ಜುಟ್ರಿಗೆ ಜಗಳ ಹಚ್ಚಿಡ್ಲಕತ್ತೀನಿ ಅಂತ ಅರ್ಥ ನಿನ್ನ ಮಾತಿಂದು?
ನಾ ಎಲ್ಲಿ ಹೆಂಗಂದೇವ? ಅಲ್ಲ, ನಾ ಅನ್ನೋದೇ ಬೇರೆ, ನೀ ತಿಳ್ಕೊಳ್ಳೋದೇ ಬೇರೆ ಆಯ್ತಲ್ಲ. ನಿನ್ ಜೊತೆ ಮಾತಾಡೋದೇ ಜಡ ಆಯ್ತು ಬಿಡವ.